ಹಾಯ್ ಎಲ್ರಿಗೂ ನಮಸ್ಕಾರ. ನೀನಾದಿನ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಬನ್ನಿ.
ಪ್ರೀತಮ್ ಸಾಕ್ಷಿಗೆ ಕಾಲ್ ಮಾಡ್ತಾನೆ. ಆವಾಗ ಸಾಕ್ಷಿ ಕಾಲ್ ಪಿಕ್ ಮಾಡದೇ ಇರೋದನ್ನು ನೋಡಿ ಸಾಕ್ಷಿಗೆ ಮೆಸೇಜ್ ಮಾಡಿರ್ತಾನೆ. ಅದನ್ನು ನೋಡಿದ ವಿಕ್ರಮ್ಗೆ ತುಂಬಾನೇ ಶಾಕ್ ಆಗುತ್ತೆ. ಪ್ರೀತಮ್ ಒಳ್ಳೆಯವನು ಅಂತ ವಿಕ್ರಮ್ ಅಂದ್ಕೊಂಡಿರ್ತಾನೆ. ಹಾಗಾಗಿ ವೇದ ಪ್ರೀತಮ್ನ ಮದುವೆ ಆದರೆ ವೇದ ಚೆನ್ನಾಗಿರ್ತಾಳೆ ಅಂತ ವಿಕ್ರಮ್ ಅಂದ್ಕೊಂಡಿರ್ತಾನೆ.
ವೇದ
ಆದರೆ ಇವಾಗ ಪ್ರೀತಮ್ ಮೆಸೇಜನ್ನು ನೋಡಿ ಶಾಕ್ ಆಗ್ತಾನೆ ವಿಕ್ರಮ್.
ವಿಕ್ರಮ್
ಹಾಗಾಗಿ ನಾನಿವಾಗ ಕರೆಕ್ಟಾಗಿ ನಿರ್ಧಾರನ ತಗೊಳ್ಳೇಬೇಕು, ಇಲ್ಲ ಅಂತ ಹೇಳಿದರೆ ಇದರಲ್ಲಿ ಎಲ್ಲರ ಜೀವನನೂ ಹಾಳಾಗುತ್ತೆ. ಸಾಕ್ಷಿ, ವೇದ, ಪ್ರೀತಮ್ ಹಾಗೆ ನನ್ನ ಜೀವನ, ಎಲ್ಲರ ಜೀವನನೂ ಹಾಳಾಗುತ್ತೆ. ಹಾಗಾಗಿ ನಾನಿಲ್ಲಿ ಸರಿಯಾದ ನಿರ್ಧಾರ ತಗೊಳ್ಳೇಬೇಕು ಅಂತ ಹೇಳಿ ವಿಕ್ರಮ್ ವೇದನ ಕರ್ಕೊಂಡು ಬರಲಿಕ್ಕೆ ನಿರ್ಧಾರ ಮಾಡಿ ವೇದನ ಕರ್ಕೊಂಡು ಬರಲಿಕ್ಕೆ ಹೋಗ್ತಾನೆ.
ಹೋಗ್ತಾನೆ.
ಈ ಕಡೆ ವಿಕ್ರಮ್ ಮದುವೆ ಮಂಟಪದಲ್ಲಿ ಇಲ್ಲದೆ ಇರೋದನ್ನು ನೋಡಿದ ಸಾಕ್ಷಿ ಪ್ರೀತಮ್ಗೆ ಕಾಲ್ ಮಾಡಿ, ವಿಕ್ರಮ್ ಎಲ್ಲೂ ಕಾಣ್ತಾ ಇಲ್ಲ ಪ್ರೀತಮ್, ಅಲ್ಲಿಗೆ ಬಂದಿರ್ ಬರ್ತಾ ಇರಬಹುದು, ನೀನು ಸ್ವಲ್ಪ ಜಾಗೃತಿಯಾಗಿರು ಅಂತ ಹೇಳಿ ಸಾಕ್ಷಿ ಪ್ರೀತಮ್ಗೆ ಕಾಲ್ ಮಾಡಿ ಹೇಳ್ತಾಳೆ.
ಅಕ್ಷಿ
ಆವಾಗ ಪ್ರೀತಮ್ ವೇದನೆ ಕರ್ಕೊಂಡು ಬೆಟ್ಟದ ಮೇಲ್ಗಡೆ ಬರ್ತಾನೆ. ಆವಾಗ ವಿಕ್ರಮ್ ಮೇಲ್ಗಡೆ ಬೆಟ್ಟ ಹತ್ತಾ ಇರೋದನ್ನು ನೋಡಿ ಪ್ರೀತಮ್ ವಿಕ್ರಮ್ಗೆ ವಿಡಿಯೋ ಕಾಲ್ ಮಾಡ್ತಾನೆ. ಆವಾಗ ವಿಕ್ರಮ್ ವಿಡಿಯೋ ಕಾಲನ್ನು ರಿಸೀವ್ ಮಾಡಿದಾಗ ಪ್ರೀತಮ್ ವಿಕ್ರಮ್ಗೆ ಹೆದರಿಸ್ತಾನೆ, ನೀನು ಇಲ್ಲಿಂದ ವಾಪಸ್ ಹೋಗು, ಇಲ್ಲ ಅಂತ ಹೇಳಿದರೆ ನಾನು ವೇದನ ಈ ಬೆಟ್ಟದಿಂದ ಕೆಳಗಡೆ ದೂಡ್ತೀನಿ ಅಂತ ಹೇಳಿ ಹೆದರಿಸ್ತಾನೆ.
ತಾನೆ
ನಂತರ ಪ್ರೀತಮ್ ಮಾತುಗಳನ್ನು ಕೇಳಿದ ವಿಕ್ರಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಅಲ್ಲೇ ನಿಂತ್ಕೊಂಡು ಯೋಚಿಸ್ತಾ ಇರ್ತಾನೆ.
ತಾನೆ.
ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾಳಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.